ನಮಸ್ಕಾರ ಅನಿತಾ, ಏನ್ ಸಮಾಚಾರ ಅಂತಂದ್ರ ಇವತ್ತು ನಮ್ಮ ಇಂದಿರಾನಗರದ ಆಟೋ ಗ್ಯಾಂಗ್ ಜೊತೆ ಇದೀವಿ. ನಿಮ್ಗೆಲ್ಲರಿಗೂ ಗೊತ್ತು ಇವ್ರು ಯಾರ್ಯಾರು ಅಂತ. ನಮ್ಮ ಆಟೋ ಕನ್ನಡಿಗ ಇದ್ದಾರೆ, ಪರಶುರಾಮ್ ಶೆಟ್ರ್ ಇದ್ದಾರೆ, ಮತ್ತೆ ನಮ್ಮ ಶರವಣ ಖಜಾಂಕ್ಷಿಗಳು ನಮ್ ಜೊತೆ ಕೂತಿದ್ದಾರೆ. ಹಿಂಗೆ ಹೋಗ್ತಾ ಇದ್ದೆ, ಮೂರು ಜನನು ಜಿಗರಿ ದೋಸ್ಗಳು ಇಲ್ಲಿ ಏನೋ ಕುಚು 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 ಅಂತ ಮಾತಾಡ್ತಾ ಇದ್ರು. ಸರಿ ಬಂದ್ ನೋಡೋಣ ಏನಪ್ಪ ಇವ್ರದ್ದು ಕತೆ ಅಂತ ನೋಡ್ದೆ. ಸೊ ಇಲ್ಲಿ ಏನೋ ಒಂದು ಕೈಯಲ್ಲಿ ಇದನ್ನ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ, ಅದು ಏನು ಅದು? ಶರವಣ ಅವರೇ, ನಮಸ್ಕಾರ.
ಮೇಡಮ್ ನಮಸ್ಕಾರ.
ಎಲ್ಲಿಂದ ನೀವು, ಯಾವ ಊರು?
ನಮ್ದು ಬೆಂಗಳೂರೇ ಮೇಡಮ್.
ಓಕೆ, ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇರೋದು?
15 ವರ್ಷದಿಂದ ಮೇಡಮ್.
15 ವರ್ಷ. ಸೊ ಇವಾಗ ಒಂದು ನಮ್ಮ ಬೆಂಗಳೂರಲ್ಲಿ ಬಿಸಿ ಬಿಸಿ ಚರ್ಚೆ ನಡೀತಾ ಇರೋದು ಏನು ಅಂತಂದ್ರೆ, ಆಟೋ ದರ ಏರಿಸ್ತೀವಿ ಅಂತಂದ್ರೆ ಬೇಡ ಅಂತ ಒಬ್ರಂತಾರೆ, ಬೇಕು ಅಂತ ಇನ್ನೊಬ್ರಂತಾರೆ. ಸೊ ಅದು ಏನೋ ಅವಾಗ್ಲೇ ಓದಿ ಮಾತಾಡ್ಕೋತಾ ಇದ್ರಲ್ಲ, ಏನದು?
ಮೇಡಮ್, ಆಟೋ ದರ ನಮಗೆ ಬೇಕಾಗಿದೆ, ಖಂಡಿತ ಬೇಕಾಗಿದೆ.
ನಮಗ್ ಬೇಕಾಗಿಲ್ಲ ಮೇಡಮ್.
ಆದ್ರೆ ಸದ್ಯಕ್ಕೆ ಬೇಡ ಅಂತ ನಾವು ಒಂದು ಆಪ್ಷನ್ ನ ತಗೊಬಂದಿದೀವಿ. ಏನಂದ್ರೆ ನಮ್ಗೆ ತೊಂದರೆ ಆಗ್ತಾ ಇರೋದು ಬೈಕ್ ಟ್ಯಾಕ್ಸಿಯಿಂದ.
ಹಾ ಹಾ
ಬೈಕ್ ಟ್ಯಾಕ್ಸಿ ನಿಂತಿದ್ರೆ ಸಾಕು ನಮ್ಗೆ, ಇದೇ 30 ರೂಪಾಯಿ ಫೇರಲ್ಲೇ ನಾವು ಮುಂದುವರ್ಸಕ್ಕೆ ನಾವು ರೆಡಿ ಇದೀವಿ.
ಹ್ಮ್
ಇವಾಗ ಬೈಕ್ ಟ್ಯಾಕ್ಸಿ ಹೋಯ್ತಂದ್ರೆ ನಾವು 30 ರೂಪಾಯಿ ಫೇರು, ಹೋಗ್ಲಿಲ್ಲ ಅಂದ್ರೂ ಇವತ್ತಿರೋ ಇದಕ್ಕೆ ಎಲ್ರಿಗೂ ಬಾಡಿಗೆ ಕಟ್ಟಬೇಕು, ಮನೆ ಸಂಸಾರ ಮಕ್ಕಳು ಓದಿಸೋದು ಇದೆಲ್ಲ ಕಷ್ಟ ಇರೋದ್ರಿಂದ ಅನಿವಾರ್ಯ ಬೇಕಾಗಿದೆ, ಜಾಸ್ತಿ ಬೇಕಾಗಿದೆ.
ಕರೆಕ್ಟ್.
ನಾವು ಬೈಕ್ ಟ್ಯಾಕ್ಸಿ ಹೋಗುತ್ತೆ ಹೋಗುತ್ತೆ ಅಂತ ಕಳೆದ 5-6 ವರ್ಷದಿಂದನೂ ನಾವು ನೋಡ್ತಾ ಇದೀವಿ, ಹೋಗ್ತಾ ಇಲ್ಲ.
ಹ್ಮ್
ಇದನ್ನ ನಂಬ್ಕೊಂಡ್ರೆ ನಾವು ಜೀವನ ಎಲ್ಲ ಮುಂದೆ ಸೂಸೈಡ್ ಅನ್ನೋ ಒಂದು ಇದಕ್ಕೆ ಬರ್ತಾರೆ. ಅದರಿಂದ ನಾವು ಕೆಲವೊಂದು ಇದನ್ನ ಮಾಡಿದೀವಿ, rapido ಆ್ಯಪ್ನ ಡಿಆಕ್ಟಿವೇಟ್ ಮಾಡೋದು.
ಹ್ಮ್ ಓಹೋ ಹೋ ಓಕೆ.
ಇದರಲ್ಲಿ ನಮ್ಮ ಆಟೋ ಚಾಲಕರಿಗೆ ಕೆಲವೊಬ್ಬರಿಗೆ ಬುದ್ಧಿವಾದ ಹೇಳಿ ಇದನ್ನ ಡಿಆಕ್ಟಿವೇಟ್ ಮಾಡಿಸಿ, ಈ ಕಂಪ್ನಿ ಬೇಡ, ಈ ಕಂಪ್ನಿಯಿಂದ ನಮ್ಗೆ ಟೂ ವೀಲರ್ ಫಸ್ಟ್ ಸ್ಟಾರ್ಟಿಂಗ್ ತಂದಿರೋದು ಇವರು, ಅದರಿಂದ ಇದನ್ನ ಬೇಡ ಓಡಿಸ್ಬೇಡಿ ಅಂದ್ರೆ ನಮ್ಮ ಡ್ರೈವರ್ಗಳು ಕೇಳ್ತಾ ಇಲ್ಲ.
ಹಾ ಹ್ಮ್ ಹ್ಮ್
ಇದ್ರಲ್ಲೇ ನನಗೆ ಟಿಪ್ಸ್ ಕೊಡ್ತಾನೆ, ಜಾಸ್ತಿ ಅಮೌಂಟ್ ಕೊಡ್ತಾನೆ, ಅದರಿಂದ ನಾವು ಈ ಕಂಪ್ನಿನ ಬಿಡಲ್ಲ ಅಂತಾರೆ. ಅದಂದ್ರೆ ಟೂ ವೀಲರ್ ಇವ್ರಿಗೆ ತೊಲಗ್ಬೇಕಂತಾರೆ.
ಹ್ಮ್
ಇವ್ರ ಜೊತೆನೆ ನಾವು ಮಾಡ್ಕೊಂಡು ಅವನಿಗೆ ಪ್ರಾಪರ್ಟಿ ಮಾಡ್ಕೊಂಡಿದ್ರೆ ಕಾನೂನು ವಿರುದ್ಧ ಮಾಡ್ತಾ ಇರೋ ಕೆಲ್ಸಕ್ಕೆ ನಾವೇ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಅದರಿಂದ ಹೊರಗ್ ಬನ್ನಿ ಅಂದ್ರೆ ಸುಮಾರು ಚಾಲಕರು ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಲ್ಮೋಸ್ಟ್ ಇಷ್ಟು ಚಾಲಕರು ಬಂದಿದ್ದಾರೆ, ಇನ್ನ ಕೆಲವೊಬ್ರು ಬರಬೇಕು.
ಹ್ಮ್ ಹ್ಮ್ ಹ್ಮ್
ಇವಾಗ ಕೆಲವೊಬ್ರಿಗೆ ಏನಂದ್ರೆ ಬಿಸ್ನೆಸ್ ಆಗ್ತೈತೆ, ನಾನ್ ಯಾಕೆ ಬರ್ಲಿ ಅಂತ ಕೇಳ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಖಂಡಿತ ನಿಮ್ ಬಿಸ್ನೆಸ್ ಆಗ್ತೈತೆ ಅಂದ್ರೆ ಇವಾಗ 30 ರೂಪಾಯಿ ಇದ್ರಲ್ಲಿ ನೀವೇನೋ ಮುಂಡಾಬಡಿಗೆ ಹೊಡ್ಕೊಂತೀರಾ, ಎಲ್ಲ ಮಾಡ್ಕೊಂತೀರಾ, ನಿಮ್ಗೆ ಆಗುತ್ತೆ. ಅದರಿಂದ ನಿಮ್ಗೆ ಅನಿವಾರ್ಯ ಬೇಕಾಗಿಲ್ಲ. ಇನ್ನ ಸುಮಾರು ವಯಸ್ಸಾಗಿರೋರು ಇದ್ದಾರೆ, ಅವರು ದಾಸಿ ಕೇಳಲ್ಲ, ನಿಷ್ಠಾವಂತ ಡ್ರೈವರ್ಗಳು ಇರ್ತಾರೆ, ದಾಸಿ ಕೇಳಲ್ಲ.
ಹ್ಮ್
ಇವತ್ತಿನ ಪರಿಸ್ಥಿತಿಯಲ್ಲಿ ಅವ್ರು ಮೀಟರ್ ಹಾಕೊಂಡು ದುಡಿಬೇಕಂದ್ರೆ ಕಷ್ಟ ಆಗ್ತೈತೆ.
ಹ್ಮ್
ಕೆಲವು ಡ್ರೈವರ್ಗಳು ಏನಂದ್ರೆ 400, 500, 600 ಬಾಯಿಗೆ ಬಂದಂಗೆ ಕೇಳ್ತಾರೆ. ಯಾರೋ ಬೆಂಗಳೂರಿಗೆ ಹೊಸದಾಗಿ ಬಂದಿರೋರು ಕೊಟ್ಬಿಡ್ತಾರೆ, ಅವ್ರು ಅವತ್ತಿನ ದಿನ ಅವ್ರ ದುಡಿಮೆ ಆಗ್ಬಿಡುತ್ತೆ.
ಹ್ಮ್
ಪ್ರಾಮಾಣಿಕವಾಗಿ ಇಲ್ಲಿ ದುಡಿಮೆ ಮಾಡೋರಿಗೆ ಮೀಟರ್ ಹಾಕೊಂಡು ಹೋಗ್ತಾರೆ. ಅಂತ ಸಮಯದಲ್ಲಿ ಅವ್ರಿಗೆ 500 ರೂಪಾಯಿ ಮನೆಗೆ ತಗೊಂಡು ಹೋಗೋದು ಕಷ್ಟ ಆಗುತ್ತೆ. 500 ರೂಪಾಯಿ ಇಟ್ಕೊಂಡು ಮನೆ ಸಂಸಾರ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಅದರಿಂದ ಮೀಟ್ರು ದರ ಜಾಸ್ತಿ ಬೇಕಂತ ಇವಾಗ ಕೇಳ್ತಾ ಇದೀವಿ.
ಹ್ಮ್
ಯಾಕಂದ್ರೆ ಇವಾಗ ಮೀಟರ್ ದರ ಜಾಸ್ತಿ ಆದ ಕೆಲವೊಬ್ಬರು ಡ್ರೈವರ್ಗಳದ್ದು ಏನಂದ್ರೆ ಪ್ಯಾಸೆಂಜರ್ ಸಿಗಲ್ಲ ನಮಗೆ, ಬೈಕ್ ಟ್ಯಾಕ್ಸಿ ಹೋಗ್ತಾರೆ ಅಂತ. ನಮಗೂ ಖಂಡಿತ ಅದೇ ಬೇಕಾಗಿರೋದು. ಯಾಕಂದ್ರೆ ಬೈಕ್ ಟ್ಯಾಕ್ಸಿ ಹೋಗ್ಲಿ, ಪ್ರತಿಯೊಬ್ರು ಹೋಗ್ಲಿ ಪ್ಯಾಸೆಂಜರ್ಗಳು. ಇಲ್ಲಿ ಅರ್ಧ ಜನಕ್ಕೆ ಮಾತ್ರ ಕಷ್ಟ ಇರುತ್ತೆ, ಅರ್ಧ ಜನಕ್ಕೆ ಕಷ್ಟ ಇಲ್ಲ ಅಂತ ತಿಳ್ಕೊಂತಾರೆ. ಅರ್ಧ ಜನಕ್ಕೆ ಏನಕ್ಕೆ ಕಷ್ಟ ಇಲ್ಲ ಅಂದ್ರೆ ಅವ್ರು ಈ ತರ ಬಾಡಿಗೆಗಳನ್ನ ಓಡಿಸ್ಕೊಂತಾರೆ, ಕಷ್ಟ ಇಲ್ಲ.
ಹೌದು. ಈಗ ಅಕಸ್ಮಾತ್ ಸರ್ಕಾರ ನಿಮ್ ಮಾತು ಕೇಳಲೇ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವು?
ಮೇಡಮ್, ಇದು ಏನಾಗಿದೆ ಅಂದ್ರೆ ಮೇಡಮ್, ಬರೀ ಬೈಕ್ ಟ್ಯಾಕ್ಸಿ ಕನ್ನಡದವರು ಅಂದ್ರೆ ಇಲ್ಲಿ ಪ್ರಾದೇಶಿಕದ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಇರೋರು, ನಮ್ಮ ಬೆಂಗಳೂರಿಗರು, ವಾಸ್ತವದ ಜನ ಮಾಡಿದ್ರೆ ನಮ್ಗೆ ಏನು ಏಟ್ ಆಗ್ತಾ ಇರ್ಲಿಲ್ಲ ಮೇಡಮ್. ಪ್ಯಾಸೆಂಜರ್ ಅವ್ರ ಪಾಡ್ಗೆ ಅವ್ರು ಇರ್ತಾ ಇದ್ರು, ಇವ್ರ ಪಾಡ್ಗೆ. ಇದು ಏನಾಗ್ತಿದೆ ಅಂದ್ರೆ ಈ ಕಂಪನಿಗಳು ಹಿಂದಿ ಅವ್ರಿಗೆ, ಪರ ರಾಜ್ಯದವ್ರಿಗೆ, ಅವ್ರು ಯಾವ್ದು DL ಏನ್ ಕತೆನೋ ಪ್ರತಿ ಒಬ್ರಿಗೂ ಬೈಕ್ ಇರೋನೆಲ್ಲ ಟ್ಯಾಕ್ಸಿ ಮಾಡ್ಕೋಬಹುದು. ಬೈಕ್ ಇರೋನ್ ಪ್ರತಿಯೊಬ್ರು ನೀನು ಯಾವ ಪ್ರಾದೇಶಿಕ ಅಂದ್ರೆ ನೀನು ಲೋಕಲ್ ಅವರೇ ಆಗಿರೋ ಅದಿದೆಲ್ಲ ಏನಿಲ್ಲ ಮೇಡಮ್. ಅಂದ್ರೆ ಇವಾಗ ಹೆಂಗಾಗುತ್ತೆ ಅಂದ್ರೆ ಮೇಡಮ್, ಒಂದು ಗಾಡಿ ಇದೆ, ಅದ್ರ ಡಾಕ್ಯುಮೆಂಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನೀವು ನನಗೆ ಸೇಲ್ ಮಾಡ್ಬೋದು, ನಾನು ತಗೊಂತೀನಿ ಅನ್ನೋ ತರ ಒಂದು ಅದ್ ಇದ್ ಮಾಡ್ಬಿಟ್ಟು ಎಲ್ಲ ಬೇರೆ ಹಿಂದಿ ಅವರಂತೂ ವಿಪರೀತ ಮೇಡಮ್.
ಓ
ರೋಡ್ ರೋಡಿಗೂನು ಬರೀ ನಮ್ ಕನ್ನಡದವ್ರು ಮಾಡಿದ್ರೆ ಇಲ್ಲಿ ಲೋಕಲ್ ಅವರು, ಬೆಂಗಳೂರಿಗರು, ಕರ್ನಾಟಕದವರು, ಇಲ್ಲಿರೋರು ಅಂದ್ರೆ ಇಲ್ಲಿರೋರಿಗೆ ಮಾತ್ರ ಕೊಟ್ಟಿದ್ರೆ ಅದೊಂದು ಕೆಲಸ ಮೇಡಮ್. ಏ ಕಂಪನಿಯವ್ರು ನಮ್ಮ ಕನ್ನಡಿಗರಿಗೆ ಕೆಲಸ ಕೊಟ್ಟಿದ್ದಾರೆ ಅಂತ ನಾವು ಖುಷಿ ಪಡುವ. ಇವ್ರು ಏನ್ ಮಾಡೋದು, ಬೇರೆ ಹಿಂದಿ ಅವ್ರಿಗಂತೂ ವಿಪರೀತ ಮೇಡಮ್, ಹುಚ್ಚೆದ್ದು ನಿಂತೋಗ್ಬಿಟ್ಟಿದ್ದಾರೆ. ಹಿಂದಿ ಅವರಿಗೆ ತುಂಬಾ ಕೆಲಸ ಕೊಡ್ತಾ ಇರೋದು ಹಿಂದಿ ಅವ್ರಿಗೆ. ಅಂದ್ರೆ ನಮ್ಗೆ ಎಲ್ಲ ನಾವೇನ್ ಮಾಡ್ಬೇಕು ಮೇಡಮ್ ಕನ್ನಡದವ್ರು ಅಂದ್ರೆ? ನಾವು ಇವಾಗ ಇರೋದೇ ಆಟೋ ವರ್ಗದಲ್ಲಿ ಮಾತ್ರನೇ ಕನ್ನಡಿಗರು ಉಳಿದಿರೋದು ಮೇಡಮ್.
ನಿಜ ನಿಜ.
ಆಟೋ ವರ್ಗದಲ್ಲಿ ಮಾತ್ರ, ಆಟೋ ಕ್ಯಾಬ್ಸ್ ಅಂದ್ರೆ ಈ ತರ ಡ್ರೈವಿಂಗ್ ಫೀಲ್ಡ್ ಅಲ್ಲಿ ಮಾತ್ರನೇ ಕನ್ನಡಿಗರು ಉಳಿದಿರೋದು. ಈ ಕಂಪನಿಗಳೆಲ್ಲ ಈ ತರ ಬರೀ ಬೇರೆ ಪರಭಾಷಿಗರಿಗೆ ಇದ್ರಲ್ಲೂ 75% ಕೆಲಸಗಳು ಕೊಟ್ಕೊಂತ ಹೋದ್ರೆ ಕನ್ನಡಿಗರಿಗೆ ಆ ಡ್ರೈವಿಂಗ್ ಮಾಡಕ್ಕೂ ನೆಮ್ಮದಿ ಆಗ್ಬಿಡಲ್ವಾ? ಆ ಡ್ರೈವಿಂಗ್ ರೋಡಲ್ಲಿ ಡ್ರೈವಿಂಗ್ ಮಾಡಕ್ಕೂ ನೆಮ್ಮದಿ ಆಗ್ಬಿಡಲ್ಲ.
ನೆಮ್ಮದಿಯಾಗಿ ಬಿಡಲ್ಲ. ಸೊ ಈಗ ಅಜುಬೈ, ಈಗ ನಿಮ್ಮ ಶರವಣ ಅವ್ರಂದ್ರು ದರ ಹೆಚ್ಚಬೇಕು ಅಂತ, ನೀವು ಬೇಡವೇ ಬೇಡ ಅಂದ್ರೆ ಏನ್ ಕಾರಣ?
ಇವಾಗ.
ಇಬ್ಬರಲ್ಲೇ ಏನದು ಜಗಳ?
ಏನಂತಂದ್ರೆ ಮೇಡಮ್, ಇವಾಗ ನಾವು 100 ರೂಪಾಯಿ ದುಡಿತಾ ಇದೀವಿ. ಇವ್ರೇನಾದ್ರೂ ಮೀಟರ್ ಏರಿಸ್ಬಿಟ್ರೆ, ಇವಾಗ 30 ರೂಪಾಯಿ ಇದೆ, 40 ರೂಪಾಯಿ ಮಾಡಿದ್ರೆ ಇವಾಗ ನಾವು 100 ರೂಪಾಯಿ ದುಡಿಯೋ ಜಾಗದಲ್ಲಿ 50 ರೂಪಾಯಿ ದುಡಿತೀವಿ. ಇದು ವಾಸ್ತವ ನಾನು ಹೇಳ್ತಾ ಇರೋದು, ಇದೇ ಆಗೋದು. ಯಾಕಂತಂದ್ರೆ ಪಬ್ಲಿಕ್ ನೀವು ನೋಡಿದ್ರಿ, ಮೆಟ್ರೋ ಕಾರ್ಡ್ ಏರ್ಸೋದಕ್ಕೆ 1 ಲಕ್ಷ ಜನ ಮೆಟ್ರೋನ ಬಳಸೋದನ್ನ ನಿಲ್ಸಿದ್ರು.
ಹೌದು.
ಹೊಡೆತ ಬಿತ್ತು ಸ್ವಲ್ಪ ದಿನ. ಇಲ್ಲಿನೂ ಅದೇ ಗೋಳಾಗೋದು. ಇಲ್ಲಿ ಸ್ವಲ್ಪ ದಿನ ಬೀಳಲ್ಲ, ಕಂಟಿನ್ಯೂನು ಹೊಡೆತ ಬೀಳುತ್ತೆ. ಏನಕ್ಕಂತಂದ್ರೆ ಇವಾಗ ನಾವು ದುಡಿತಾ ಇರೋದು ಕಷ್ಟಪಟ್ಟು 100 ರೂಪಾಯಿ ದುಡಿಬೇಕಂತಂದ್ರೂ ಬೆಳಿಗ್ಗೆಯಿಂದ ಸಾಯಂಕಾಲ ಆಗ್ತಾ ಇದೆ. ಇವಾಗ 500 ರೂಪಾಯಿ ದುಡಿಯೋಕ್ಕೂ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಇದೇನಾದ್ರೂ ಇವ್ರು ಮತ್ತೆ ಹೆಚ್ಚಳ ಮಾಡಿದ್ರೆ ಮೀಟರ್ ದರ, ಅವಾಗ ಅಂದ್ರು ನಮ್ಮ ತಾಯಣಿಗೂ ಹೇಳ್ತೀನಿ ಮೇಡಮ್, ದುಡಿಯೋದು ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಪ್ಯಾಸೆಂಜರ್ ಗಾಡಿ ಹತ್ತದೇ ಇಲ್ಲ.
ನೀವೇನ್ ಹೇಳ್ತೀರಾ ಶರವಣ ಅವ್ರೆ?
ಖಂಡಿತ ಪ್ಯಾಸೆಂಜರು ಆಟೋಗೆ ಬರಬಾರ್ದಂತಾನೆ ನನ್ನ ಇದು ವಾದ. ಯಾಕಂದ್ರೆ ನಾವಾಗ್ಲಿ, ಅಜ್ಜುಬಾಯಿ ಆಗ್ಲಿ, ಪರಶುರಾಮ್ ಅವರಲ್ಲಿ ಎಷ್ಟೋ ವಿಡಿಯೋಗಳನ್ನ ಹೇಳಿದೀವಿ, ರ್ಯಾಪಿಡೋನ ಡಿಆಕ್ಟಿವೇಟ್ ಮಾಡಿಸ್ಕೊಳ್ಳಿ ಅಂತ. ಒಬ್ಬ ಚಾಲಕನು ಮುಂದೆ ಬರ್ತಾ ಇಲ್ಲ. ಏನಂದ್ರೆ ಅವ್ರವ್ರ ದುಡಿಮೆ ಅವ್ರವ್ರು ಮಾಡ್ಕೊಂಡು ಹೋಗ್ತಾರೆ. ನಮ್ಗೆ ಗೊತ್ತಿದೆ ಹಿಂಗೆ ಇರಲ್ಲ ಇವತ್ತಿನ ದುಡಿಮೆ, ಮುಂದೆ ಫ್ಯೂಚರ್ಗೆ ತುಂಬಾ ಕಷ್ಟ ಆಗುತ್ತೆ, ಬನ್ನಿ ಕೈ ಜೋಡಿಸಿ ಈ ರ್ಯಾಪಿಡೋ ಟೂ ವೀಲರ್ನ ಒದ್ದು ಓಡ್ಸೋಣ ಅಂದ್ರೆ ಹೋರಾಟಕ್ಕೆ ಕರೆದ್ರೇನು ಯಾರು ಬರ್ತಾ ಇಲ್ಲ.
ಹೋರಾಟಕ್ಕೆ ಕರೆದ್ರೆ ಯಾರು ಬರೋದಿಲ್ಲ ಮೇಡಮ್.
ಕೇವಲ 3,000 ಜನ ಬರ್ತಾರೆ, 3,000ನು ಬರಲ್ಲ.
3,000ನೂ ಬರಲ್ಲ, 300 ಜನ ಬರ್ತಾರೆ ಮೇಡಮ್,
ದರ ಜಾಸ್ತಿ ಮಾಡಿದ್ರೆ ಎಲ್ರಿಗೂ ತೊಂದರೆ ಆದ್ರೆ ಅವ್ರವ್ರು ಬಂದೇ ಬರ್ತಾರೆ, ಬೀದಿಗೆ ಬರ್ತಾರೆ. ನಾವು ಇಷ್ಟೊಂದ್ ದಿನ ಹೇಳ್ತಾ ಇದ್ದೀವಿ, ಎಲ್ಲಾ ಸಂಘಟನೆ ಅಧ್ಯಕ್ಷರುಗಳು ಹೇಳ್ತಾ ಇದ್ದಾರೆ, ಬನ್ನಿ ಹೋರಾಟ ಮಾಡಿ ಟೂ ವೀಲರ್ನ ಓಡ್ಸೋಣ, ಬೇಡ ಇದು ನಮ್ಗೆ ಅಂದ್ರೆ ಯಾರು ಕೈ ಜೋಡಿಸ್ತಾ ಇಲ್ಲ. ದರ ಜಾಸ್ತಿ ಆದ್ಮೇಲೆ ಪ್ರಯಾಣಿಕರೆಲ್ಲ ಟೂ ವೀಲರ್ಗೆ ಹೋದ್ರೆ ಇವ್ರಿಗೆ ಹೊಟ್ಟೆಪಾಡಿಗೆ ದುಡಿಮೆ ಮಾಡ್ಲೇಬೇಕು. ಒಂದೊಂದು ಊಟಕ್ಕೆ ಇಲ್ಲ ಅಂದ್ಮೇಲೆ ಇವ್ರಿಗೆ ಕಷ್ಟ ಗೊತ್ತಾದ್ಮೇಲೆ ಹೋರಾಟಕ್ಕೆ ಅವರೇ ಅಸಂಘಟಿತ ಚಾಲಕರೇ ಮುಂದೆ
ಮುಂದೆ ಬರ್ತಾರೆ.
ಅವ್ರಾಗವರೇ ಬರ್ತಾರೆ.
ಬರ್ತಾರೆ. ಅದರಿಂದ ಜಾಸ್ತಿ ಇರ್ಲೇಬೇಕು ದರ ಇವಾಗ.
ಇಲ್ಲಿ ಇದೇನೋ ಬರ್ದಿದ್ಯಲ್ಲ, ದಯಾಮರಣ ಅಂತ, ಏನಿದು ಈ ಅಪ್ಲಿಕೇಶನ್?
ಮೇಡಮ್, ನೀವೊಂದು ಕೇಳಿದ್ರಿ, ಸರ್ಕಾರ ಇದು ನಿಮ್ಗೆ ಯಾವ್ದು ಮಾಡಿಲ್ಲ ಅಂದ್ರೆ ಕೊನೆದಾಗಿ ಏನ್ ಮಾಡ್ತೀರಾ ಅಂತ ಆಪ್ಷನ್. ಕೊನೆದಾಗಿ ಆಪ್ಷನ್ ನಮ್ಗೆ ಇದು
ದಯಾಮರಣ
ಏನದು?
ದಯಾ ಮರಣ ಅಂತ.
ಯಾರನ್ನ ಕೇಳಿ ದಯಾಮರಣ?
ರಾಷ್ಟ್ರಪತಿ ಅವರು.
ರಾಷ್ಟ್ರಪತಿ ಶ್ರೀಮತಿ ದ್ರೌಪದಿ ಮುರ್ಮು ಮೇಡಮ್ ಅವ್ರನ್ನ ಕೇಳಿದೀವಿ. ಏನಂದ್ರೆ ನಮ್ಗೆ ಆನ್ಲೈನ್ ಬೈಕ್ ಟ್ಯಾಕ್ಸಿಯಿಂದ ತೊಂದರೆ ಆಗ್ತೈತೆ, ಆಮೇಲೆ ಟ್ಯಾಕ್ಸಿ ಮತ್ತು ಗೂಡ್ಸ್ ವೆಹಿಕಲ್ಗೆ ಒಂದು ಪೋರ್ಟರ್ ಆಗ್ಲಿ, ಅಂಕಲ್ ಆಗ್ಲಿ, ಆಮೇಲೆ ಯಾವುದೇ ಕ್ಯಾಬ್ ಕಂಪ್ನಿ ಇದನ್ನು 30%ನ ಕಮಿಷನ್ ತಗೊಂತಾ ಇದಾರೆ, ಅದನ್ನು ನಿಲ್ಲಿಸ್ಬೇಕು.
ಹಾ ಹಾ
ಆಮೇಲೆ ವೈಟ್ ಬೋರ್ಡ್ ಕಾರಲ್ಲಿ ಇದು ಮಾಡ್ತಾ ಇದ್ದಾರೆ, ಸೇವೆ ಕೊಡ್ತಾ ಇದ್ದಾರೆ, ಅದನ್ನು ನಿಲ್ಲಿಸ್ಬೇಕು.
ಹ್ಮ್ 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 ಹ್ಮ್
ಇದನ್ನ ನಾವು ಗೌರ್ಮೆಂಟ್ಗೆ ಎಷ್ಟೊಂದ್ ಸರಿ ಹೇಳಿ, ರಾಮಲಿಂಗಾರೆಡ್ಡಿ ಅವ್ರಿಗಾಗ್ಲಿ, ಸಾರಿಗೆ ಸಚಿವರು ಇವರು ಮುಂದೆ ಇರೋರಾಗ್ಲಿ, ಎಲ್ರಿಗೂ ಹೇಳಿ ಹೋರಾಟ ಮಾಡಿ ಎಲ್ಲ ಬೇಸತ್ತು ಹೋಗಿದ್ದೀವಿ. ಇನ್ಮೇಲೂ ನಮ್ಮ ಕೈಯಲ್ಲಾಗಲ್ಲ. ಅದರಿಂದ ನಾವು ದ್ರೌಪದಿ ಮೇಡಮ್ ಅವ್ರಿಗೆ ಪತ್ರವನ್ನ ಬರೀತಾ ಇದೀವಿ. ಏನಂದ್ರೆ ನಮ್ಗೆ ರಾಜ್ಯ ಸರ್ಕಾರ ಇಷ್ಟೊಂದು ತೊಂದರೆಗಳಾಗಿದೆ, ಇದರಿಂದ ಯಾವುದೇ ನಮ್ಗೆ ಕ್ಲಿಯರ್ ಮಾಡ್ಕೊಡ್ತಾ ಇಲ್ಲ. ಕೊನೆಯದಾಗಿ ನಿಮ್ಮ ಹತ್ರ ಬಂದಿದ್ದೀವಿ, ನಿಮ್ ಕೈಯಲ್ಲೂ ಇದನ್ನ ಮಾಡಕ್ಕಾಗಿಲ್ಲ ಅಂದ್ರೆ ಕೊನೆಯದಾಗಿ ನಮ್ಗೆ ದಯಾಮರಣ ಒಂದ್ ಕೊಡಿ ಅಂತ ಕೇಳೋಕೆ ನಾವು ಲಾಸ್ಟು ನಮ್ಮಲ್ಲಿ ಆಗ್ತಾ ಇರೋದು ಇದು ಒಂದೇ ಸಾಧ್ಯ. ಅದರಿಂದ ಈ ಪತ್ರವನ್ನ ನಾವು
ಮೇಡಮ್, ಇದು ಮಾಡಕ್ಕೆ ಮೇನ್ ಕಾರಣ ಇದೆ ಮೇಡಮ್. ಇವಾಗ ಒಂದು IT BT ಹೋದ್ರು, ಒಂದು ಹೋಟ್ಲಲ್ಲಿ ಹೋದ್ರು, ಸಾರ್ವಜನಿಕ ಶೌಚಾಲಯದಲ್ಲೂ ಪರಭಾಷಿಗರನ್ನ ಇಟ್ಬಿಟ್ಟು ಸೈಲೆಂಟ್ ಆಗಿ ಕುತ್ಕೊಂಡಿದೆ ನಮ್ಮ ಸರ್ಕಾರ.
ಕರೆಕ್ಟ್.
ಇನ್ನೊಂದ್ ಮಾತು ಏನಂತಂದ್ರೆ ಮೇಡಮ್, ಇನ್ನೊಂದ್ ಮಾತು, ಇನ್ನೊಂದ್
ಅಲ್ವರ ಮೇಡಮ್? ನಮ್ಮ ಚಾಲಕರ ವರ್ಗದಲ್ಲಿ ನಾವು 75% ಇರ್ಲೇಬೇಕು ಮೇಡಮ್. ಎಲ್ಲೋ ಬೋರ್ಡ್ ಚಾಲಕರ ವರ್ಗದಲ್ಲಿ 75% ನಾವು ಉಳ್ಕೋಬೇಕು ಬೆಂಗಳೂರಲ್ಲಿ. ಯಾವ್ದು ಕ್ಯಾಬ್ ಅಂತ ಬಂದ್ರು 75% ಕನ್ನಡಿಗರೇ ಇರ್ಬೇಕು ಕ್ಯಾಬ್ ಡ್ರೈವರ್ಸ್. ಆಟೋ ಅಂತ ಬಂದ್ರು 90-80% ಆಟೋ ಡ್ರೈವರ್ಸ್ ಕನ್ನಡದವರೇ ಇರಬೇಕು. ಗೂಡ್ಸ್ ಅಂತ ಬಂದ್ರು 75-80% ಅಂದ್ರೆ ಎಲ್ಲೋ ಬೋರ್ಡ್ ಡಿಪಾರ್ಟ್ಮೆಂಟ್ ಅಂತ ಬಂದ್ರೇನೆ ಮೇಡಮ್, ಇದ್ರಲ್ಲಿ ಎಲ್ಲಾರು 75% ಬೆಂಗಳೂರಲ್ಲಿ, ಪ್ರತ್ಯೇಕವಾಗಿ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ 75% 75% ಜನ ಈ ಎಲ್ಲೋ ಬೋರ್ಡ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾವೇ ಇರ್ಬೇಕು ಕನ್ನಡದವರು.
ಕನ್ನಡಿಗರು
ಯಾಕಂದ್ರೆ IT BT ಇವತ್ತಿಗೆ ಏನಾಗ್ಬಿಟ್ಟು ಬೆಂಗಳೂರೆಲ್ಲ ಒಂದು ಹಿಂದಿ ಬೆಂಗಳೂರು ಪ್ರಾಪರ್ ಲ್ಯಾಂಗ್ವೇಜ್ ಯಾವ್ದು ಅಂತ ಕೇಳಿದ್ರೆ
ಬೆಂಗಳೂರು ಅವರೇ ಕಟ್ಟಿರೋ ರೀತಿ ಮಾತಾಡ್ತಾರೆ.
ಹೌದು,
ತಮಿಳ್, ತೆಲುಗು ಏನೇನೋ ಅಂತಾರೆ ಮೇಡಮ್.
ಹೌದು, ನಾನು ನೋಡಿದ್ದೀನಿ, ಆ ವಿಡಿಯೋ ನೋಡಿದ್ದೀನಿ.
ನೋಡಿರ್ಬೋದು ನೀವು ಇಂಟರ್ವ್ಯೂ ಅಲ್ವಾ? ಆ ತರ ಒಂದು ಬರಬಾರ್ದು ಅಂತ ನಾವು ಈ ಬೈಕ್ ಟ್ಯಾಕ್ಸಿ ಅಂದ್ರೆ ಮೇಡಮ್ ಇವಾಗ ಶೇಕಡ ಇದ್ರಲ್ಲೂ ಅದನ್ನೇ ಮಾಡ್ತಾ ಇರೋದು ಇವರು. ಎಲ್ಲಾರ್ನು ತಂದ್ಬಿಡೋದು, ಅದ್ ಯಾರೋ ಏನ್ ಕತೆನೋ ಅಂದ್ರೆ ಈ ಎಲ್ಲೋ ಬೋರ್ಡ್ ಡಿಪಾರ್ಟ್ಮೆಂಟ್ ಅಲ್ಲೂ ಕನ್ನಡಿಗರನ್ನ ಕೆಳಗಡೆ ಇಟ್ಟು ಈ ಪರಭಾಷಿಗರನ್ನ ಜಾಸ್ತಿ ಮಾಡಕ್ ನೋಡ್ತಾವ್ರೆ. ಅಂದ್ರೆ ಅವ್ರನ್ನ 75% ಮಾಡಿ ನಮ್ಮನ್ನ 25% ಮಾಡಕ್ ನೋಡ್ತಾ ಇದಾರೆ. ನಾವು ಅದಕ್ಕೆ ಚಾನ್ಸ್ ಕೊಡೋದಿಲ್ಲ ಅಂತ ನಾವೆಲ್ಲ ಚಾಲಕರು ಅದಕ್ಕೋಸ್ಕರನೇ ಇಷ್ಟನ್ನೆಲ್ಲ ಮಾಡ್ತಾ ಇದೀವಿ. ಅದನ್ನ ತಿಳ್ಕೊಳ್ಳಂತ ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಜಾಸ್ತಿ ಕೇಳ್ತಾರೆ, ಅದ್ ಮಾಡ್ತಾರೆ, ಇದ್ ಮಾಡ್ತಾರೆ. ಜಾಸ್ತಿ ಕೇಳಿದ್ರೆ ಏನ್ ಬಿಟ್ರೇನು, ಕನ್ನಡನ
ಒಂದೇ
ಹ್ಮ್ ಹ್ಮ್ ಅದೇ ಅದೇ.
ಉಳ್ಸೋಕ್ ಆಗ್ತದ ಮೇಡಮ್ ಯಾರೇ ಆಗ್ಲಿ ಅಲ್ವ್ರ? ಮುಂದೊಂದ್ ದಿನ ನಮ್ ಬೆಂಗಳೂರ್ನ ಹಿಂಗೆ ಬಿಡ್ತಾ ಹೋದ್ರೆ ಕೇಂದ್ರ ಆಡಳಿತ ಪ್ರದೇಶ ಮಾಡಿ ಬಿಸಾಕ್ಬಿಡ್ತಾರೆ ಇವ್ರು.
ಹ್ಮ್
ಅದ್ರಲ್ಲಿ ಇನ್ನೊಂದು ಮಾತಿಲ್ಲ. ಅದಾಗ್ಬಾರ್ದು ಅಂತಾನೆ ಈ ಎಲ್ಲೋ ಬೋರ್ಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದ್ ಯಾವ್ದೋ ಗೂಡ್ಸ್, TT, cab, auto ಯಾವುದೇ ಆಗಿರ್ಲಿ, ಎಲ್ಲೋ ಬೋರ್ಡ್ ಡಿಪಾರ್ಟ್ಮೆಂಟ್ ಅಂತ ಬಂದ್ರೆ ಪ್ರತ್ಯೇಕವಾಗಿ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ 80% 90% ನಾವೇ ಕನ್ನಡಿಗರೇ ಇರ್ಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೋಸ್ಕರನೇ ನಾವು ಪರಭಾಷಿಗರು ಆಟೋ ಓಡ್ಸಕ್ ಬಿಡಲ್ಲ. ಆಮೇಲೆ ಬೇರೆ ಬೇರೆ ಭಾಷೆಯವ್ರಿಗೆ ಈ ಕಂಪನಿಗಳೆಲ್ಲ ತುಂಬಾ ಈ ಬೈಕ್ ಟ್ಯಾಕ್ಸಿಲಿ ಇವಾಗ ನೋಡಿ ಮೇಡಮ್, ಕನ್ನಡದವ್ರು ಎಷ್ಟು ಜನ ಮಾಡ್ತಾ ಇದಾರೆ ಅಂತ ನೀವು ಒಂದು ಸರ್ವೆ ಮಾಡಿ. ಬೈಕ್ ಟ್ಯಾಕ್ಸಿಲಿ 90% ಜನ ಪರಭಾಷಿಗರೇ ಇರೋದು.
ಒಂದೇ ನಿಮಿಷ, ನಾನು ಹೇಳ್ಬಿಡ್ತೀನಿ, ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ.
ಹೌದು,
ಒಂದೇ ನಿಮಿಷ, ಒಂದೇ ನಿಮಿಷ.
ಅವ್ರದ್ದು ಇವಾಗ ಏನಾಗುತ್ತೆ ಅಂದ್ರೆ ಮೇಡಮ್, ಅವ್ರು ಏನೋ ಒಂದು ಅನ್ಯಾಯ ಅಕ್ರಮ ಮಾಡ್ಬಿಟ್ಟು ಹೋದ್ರೆ ಕರ್ನಾಟಕದ ಬೆಂಗಳೂರಲ್ಲಿ ಈ ತರ ಆಯ್ತು ಅಂತಾರೆ ಹೊರತು
ಹೆಸರು ಕೆಡೋದು ನಮ್ಮ ಬೆಂಗಳೂರದ್ದು,
ಬೆಂಗಳೂರು
ಬೆಂಗಳೂರ್ದು ಕರ್ನಾಟಕದ ಬೆಂಗಳೂರಿನಲ್ಲಿ ಬೈಕ್ ಟ್ಯಾಕ್ಸಿ ಮಾಡ್ತಾ ಹಿಂಗಾಯ್ತು ಅಂತಾರೆ ಹೊರತು ಕರ್ನಾಟಕದ ಬೆಂಗಳೂರಿನಲ್ಲಿ ಒಬ್ಬ ಹಿಂದಿ ಹುಡುಗ ಹಿಂಗ್ ಮಾಡ್ಬಿಟ್ಟ ಅಂತ ಅನ್ನಲ್ಲ ಮೇಡಮ್.
ಬರಲ್ಲ.
ಯಾರು ಅನ್ನಲ್ಲ.
ಹ್ಮ್
ಈ ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ಅಂದ್ರಲ್ಲ, ಈ ಬೈಕ್ ಟ್ಯಾಕ್ಸಿ ಆಲ್ಮೋಸ್ಟ್ 28 ರಾಜ್ಯದ ಬೈಕ್ಗಳು ಬೆಂಗಳೂರಲ್ಲಿ ನಿಮ್ಗೆ ಕಾಣಿಸಿಗುತ್ತೆ.
ಹ್ಮ್
ಎಲ್ಲಾ ಮಾಡ್ತಾ ಇರೋದು ಬೈಕ್ ಟ್ಯಾಕ್ಸಿನೇ.
ಹ್ಮ್
ಅದು ಯಾವುದೇ ಇರಲಿ, ದೆಹಲಿದಾಗಿರ್ಲಿ, ಕೇರಳದಾಗಿರ್ಲಿ, ಆಂಧ್ರದಾಗಿರ್ಲಿ, ಅಥವಾ ಮಹಾರಾಷ್ಟ್ರದಾಗಿರ್ಲಿ, MPದು, UPದು ಎಲ್ಲಾ ಗಾಡಿಗಳು ನಿಮ್ಗೆ ಇಲ್ಲೇ ಸಿಗುತ್ತೆ.
ಹ್ಮ್
ಒರಿಸ್ಸಾ, ಬಿಹಾರ, ಬಂಗಾಲು ಎಲ್ಲಾ ಗಾಡಿಗಳು ನಿಮ್ಗೆ ಈ ಬೆಂಗಳೂರಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್
ಅವರೆಲ್ಲ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದಾರೆ.
ನಮ್ ಕರ್ನಾಟಕ ಆಟೋನ್ ತಗೊಂಡ್ ಹೋಗ್ಬಿಟ್ಟು ಅವ್ರ ಸ್ಟೇಟ್ ಅಲ್ಲಿ ಓಡಿಸಿದ್ರೆ ಸುಮ್ನೆ ಇರ್ತಾರ ಮೇಡಮ್ ಅವರು?
ಬಿಡ್ತಾರಾ?
ಬಿಡಲ್ಲ,
ಕರೆಕ್ಟ್ ಕರೆಕ್ಟ್.
ಬಿಡೋದಿಲ್ಲ. ನಮ್ಮ ಸರ್ಕಾರ ಏನಕ್ಕೆ ಇಷ್ಟೊಂದು ಲೂಸ್ ಆಗ್ಬಿಡ್ತಾ ಇದೆ?
ಹ್ಮ್
ಮೋಸ್ಟ್ಲಿ ಸಾರಿಗೆ ಸಚಿವರಿಗೆ ಏನೋ ಹೋಗ್ತಾ ಇರ್ಬೇಕು ಅನ್ಸ್ತದೆ ಅಲ್ಲಿಂದ.
ಅದು ನಿಜಾನೇ ಮೇಡಮ್.
ನಿಜ
ಏನಕ್ಕಂತಂದ್ರೆ ಈ ನಮ್ಮ ಸಾರಿಗೆ ಸಚಿವರು ಅಧಿಕಾರಕ್ಕೆ ಬರೋಕಿನ ಮುಂಚೆ ನಮ್ಗೊಂದು ಮಾತು ಕೊಟ್ಟಿದ್ರು ನಮ್ಮೆಲ್ಲಾ ಚಾಲಕರಿಗೂ, ಈ ಬೈಕ್ ಟ್ಯಾಕ್ಸಿಯಿಂದ ತೊಂದರೆ ಆಗ್ತಾ ಇರೋದು ಅಲ್ವಾ ನಿಮ್ಗೆ, ಈ ಬೈಕ್ ಟ್ಯಾಕ್ಸಿನ ನಾನು ಒದ್ದು ಓಡಿಸ್ತೀನಿ ಅಂತ. ಪಾಪ ಅವ್ರು ಮರ್ತಿರ್ಬೇಕು ಈ ಮಾತನ್ನ, ಅವ್ರಿಗೆ ಸ್ವಲ್ಪ ಯಾರಾದ್ರು ನೆನಪಿಸಿ ಅಂತ ನಾವು ಹೇಳ್ತಾ ಇದೀವಿ.
ಎಲ್ಲ ಪ್ರತಿ ಹಂಗೆ ಮೇಡಮ್ ಹೇಳಿರೋದು, ನಾವು ಬೈಕ್ ಟ್ಯಾಕ್ಸಿ ಬಂದ್ ಮಾಡಿಸ್ತೀವಿ, ಏನು ತೊಂದರೆ ತಗೋಬೇಡಿ. ಆಮೇಲೆ ಅವರು ನಮ್ಮ ಲೀಡರ್ಗಳು ಸರಿ ಇಲ್ಲ ಮೇಡಮ್.
ಹ್ಮ್
ಕೆಲವೊಂದು ನಮ್ಮ ಕಿತ್ತೋದ್ ಲೀಡರ್ಗಳಿಂದಾನು ಹಿಂಗ ಆಗೋಗೈದೆ.
ಹ್ಮ್
ಅವ್ರು ಬರೋದು ಬಂದ್ ಮಾಡಿಸ್ಬಿಟ್ಟು ಹಂಗೆ ಫೇಸ್ಬುಕ್ ಲೈವ್ ಅಲ್ಲೆಲ್ಲ ಬಂದ್ಬಿಟ್ಟು ಭಾಷಣಗಳು ಬಿಗ್ದಿದ್ದೋ ಬಿಗ್ದಿದ್ದೋ ಓಡ್ತಾನೆ ಅವೆ.
ಹ್ಮ್ ಹ್ಮ್
ಕರ್ನಾಟಕದ ಗಾಡಿ ಓಡಿದ್ರೆ ಪರವಾಗಿಲ್ಲ ಮೇಡಮ್, ಕನ್ನಡಿಗರು ದುಡ್ಕೊಂಡ್ರೆ ಪರವಾಗಿಲ್ಲ ಮೇಡಮ್, ಕನ್ನಡಿಗರು ಕೆಲಸ ಸಿಕ್ತಲ್ಲ ಅಂತ ಖುಷಿ ಪಡೋಣ.
ಹ್ಮ್
ಅದ್ ಯಾರ್ಯಾರನೋ ತಗೊಬಂದ್ಬಿಟ್ಟು ಇಲ್ಲಿ ಅವ್ರು ಕೆಲಸ ಮಾಡೋದು. ನಾವು ಯಾವುದೇ ಕಾರಣಕ್ಕೂ ಮೇಡಮ್ ಬೆಂಗಳೂರಲ್ಲಿ ಟ್ಯಾಕ್ಸಿ ಸರ್ವಿಸ್ ಅಂತ ಬಂದ್ರೆ ಪರಭಾಷಿಗರನ್ನ ಹೆಚ್ಚಳ ಆಗಕ್ಕೆ ನಾವು ಬಿಡೋದಿಲ್ಲ.
ಇವಾಗ ಏನಾಗಿದೆ ಗೊತ್ತಾ ಮೇಡಮ್, ಟ್ಯಾಕ್ಸಿ ಸರ್ವಿಸ್ ಅಲ್ಲೂ ಆಲ್ಮೋಸ್ಟ್ ಈ ಕೆಲವೊಂದು ಪ್ರೈವೇಟ್ ಕಂಪನಿಗಳಿದಾವೆ, ಒಂದು 200-300 ಗಾಡಿಗಳನ್ನ ಮಾಡ್ಕೊಂಡು ಬೇರೆ ರಾಜ್ಯದ ಯುವಕರನ್ನ ಇಲ್ಲಿ ಕರ್ಕೊಂಡು ಬಂದು ಡ್ರೈವಿಂಗ್ ಫೀಲ್ಡಿಗೆ ಬಿಟ್ಟಿದ್ದಾರೆ.
ಇದು ನಮ್ಮ
ಅವ್ರಿಗೆ ಎಲೆಕ್ಟ್ರಿಕ್ ಗಾಡಿ ಓಡಿಸಕ್ ಬಿಟ್ಟಿದ್ದಾರೆ. ಎಲ್ಲಿ ಬೇಕಾದ್ರೂ ನೋಡಿ ನೀವು, ಎಲ್ಲಾ ಕಡೆ ಎಲೆಕ್ಟ್ರಿಕ್ ಗಾಡಿಗಳು ಗುದ್ದಾಟ, ಆಕ್ಸಿಡೆಂಟ್ ಅವೆಲ್ಲ ಆಗ್ತಾ ಇದ್ದಾರೆ. ಆ ಡೋರ್ ಓಪನ್ ಮಾಡಿ ಅದ್ರೊಳಗಡೆ ಯಾರು ಕೂತಿದಾರ ಅಂತ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಅವನಿಗೆ ಕನ್ನಡ ಬರಲ್ಲ, ಅವನಿಗೆ ಏನೋ ಇಲ್ಲಿ ಕರ್ನಾಟಕದ ಗೊತ್ತಿಲ್ಲ.
ಮೇಡಮ್, ಇನ್ನೊಂದು ಉದಾಹರಣೆ ಕೊಡ್ಬೇಕಂದ್ರೆ ಮೇಡಮ್, ನೀವು ಒಂದು IT BT ಕಂಪನಿಗೆ ಹೋಗಿ ಸೂಪರ್ವೈಸರ್ ಇಂದ ಹಿಡ್ಕೊಂಡು ನೆಲ ಒರ್ಸೋನ್ ಗಂಟನು ಹಿಂದಿಲ್ ಮಾತಾಡ್ಬಿಟ್ಟು ಬರ್ಬೇಕು ನೀವು.
ಹೌದು ಹೌದು, ಇದು ವಾಸ್ತವ.
ಅಲ್ವರಾ? ಒಂದು ಹೋಟೆಲ್ಗೆ ಹೋಗಿ ಅಲ್ಲಿನೂ ಅಷ್ಟೇ, ಏನಾರ ಆರ್ಡರ್ ಮಾಡ್ಬೇಕು ಅಂದ್ರೂ ನೀವು ಅವನ ಭಾಷೆಲೇ ಹೇಳ್ಬೇಕು. ಬಟ್ ಒಂದು ಆಟೋ ಹಿಡೀರಿ, ನೀವು ಹಿಂದಿಲ್ ಮಾತಾಡಿ ಮಕ್ಕೋಗಿತಾನೆ ಅವ್ನು, ನೀವು ಕನ್ನಡದಲ್ಲಿ ಮಾತಾಡೋನು.
ಕರೆಕ್ಟ್,
ಅದಕ್ಕೆ ಅದನ್ನು ನೀವು ನಾಳೆ ಕನ್ನಡದವರೇ ಹೋಗ್ಬಿಟ್ಟು ಭಯ್ಯ ಇದರ ಚಲೆಂಗೆ ಕ್ಯಾ ಅನ್ಬಾರ್ದು.
ನಿಜ ಆಗತ್ತೆ, ಒಂದಿನ ಆಗತ್ತೆ, ಇದೇ ತರ ಇದ್ರೆ ಆಗತ್ತೆ.
ನೀವು ಕನ್ನಡದಲ್ಲಿ ಕೇಳಿದಾಗ ಆಟೋದವ್ರು ಯಾರೇ ಆಗ್ಲಿ ಮೇಡಮ್, ಆಟೋದವ್ರು ನೀವು ಹೋಗ್ಬಿಟ್ಟು ಕನ್ನಡದಲ್ಲಿ ಹಣ ಅಲ್ಲಿಗೆ ಬರ್ತೀರಾ ಅಂತ ಕೇಳಿ ನೀವು ಆಟೋದವರು ಕ್ಯಾ ಬೋಲಿ ಮೇರೆ ಕೋ ಸಮಾಜ್ ಮೇ ನೈ ಆರ ಅಂತ ಡ್ರೈವರ್ ಯಾವತ್ತೂ ಅನ್ನಲ್ಲ ಮೇಡಮ್.
ಅರ್ಥ ಮಾಡ್ಕೋತಾರೆ.
ಏನ್ ಹೇಳಿದ್ರಿ ಕನ್ನಡದಲ್ಲಿ ಹೇಳಿ ಅಂತ ಕೇಳ್ತಾರೆ ವಾಪಸ್. ಅದು ವಾಸ್ತವ, ಹಂಗೆ ಉಳಿಬೇಕು ಅಂತಾನೆ ನಮ್ಮ ಚಾಲಕರು ಇಷ್ಟೊಂದು ಹೋರಾಟ ಮಾಡ್ತಾ ಇರೋದೇ ಹೊರತು ಈ ಬೈಕ್ ಟ್ಯಾಕ್ಸಿ ಮಾಡ್ಬಿಟ್ಟು ನಮ್ನೆಲ್ಲ ಬೀದಿಗೆ ತಂದ್ಬಿಡ್ತಾರೆ, ಹಂಗ್ ಮಾಡ್ಬಿಡ್ತಾರೆ, ಹಿಂಗ್ ಬೀದಿಗೆ ತರೋದಲ್ಲ ಮೇಡಮ್. ನಮ್ಮ ಬೆಂಗಳೂರು ಬಿಟ್ಟು ನಮ್ಮ ಊರಲ್ಲೇ ನಾವು ಬೇವೂರು ಬಂದ್ಬಿಟ್ಟಿದೀವೇನೋ ಅಂತ ಒಂದು ಮನೋಭಾವನೆ ಬರ್ಸ್ಬಿಡ್ತಾರೆ. ಅದಕ್ಕೋಸ್ಕರನೇ ನಾವು ಏನೋ ಮಾಡ್ಕೋಬಹುದು, ಆಟೋ ಮಾಡ್ಬಿಟ್ಟು ಗಾರೆ ಕೆಲಸ ಮಾಡ್ಕೊಂಡು ದುಡ್ಕೊಂಡು ತಿನ್ಬೋದು ಮೇಡಮ್. ಬಟ್ ನಮ್ಮ ನೆಲ ಜಲ ಭಾಷೆ ಅಂತ ಬಂದ್ರೆ ನಾವು ಇದನ್ನ ಮಾಡ್ಲೇಬೇಕು. ಶಾಶ್ವತವಾಗಿ ನಾವು ಎಲ್ಲೋ ಬೋರ್ಡ್ ಅವರನ್ನ ಇಲ್ಲಿ ಉಳ್ಕೊಳ್ಳೇಬೇಕು. ಪ್ರತಿಯೊಬ್ಬ ಕ್ಯಾಬ್ ಅವನು ಕ್ಯಾಬಲ್ಲಿ ಇವಾಗ ಆಲ್ಮೋಸ್ಟ್ ಒಂದು 30-40% ಮಾಡ್ಬಿಟ್ಟವ್ರೆ ಮೇಡಮ್. ಹಿಂದಿಯವ್ರನ್ನ ತಂದು ಇಟ್ಬಿಟ್ಟವ್ರೆ
ಹ್ಮ್ ಹ್ಮ್ ಹ್ಮ್
ಇದಾರೆ ಮೇಡಮ್.
ಕ್ಯಾಬ್ ಡಿಪಾರ್ಟ್ಮೆಂಟ್ ಅಲ್ಲಿ.
ಹ್ಮ್ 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 ಹ್ಮ್
ಒಂದು 30-40% ಹಿಂದಿಯವ್ರನ್ನ ತಂದು ಇಟ್ಬಿಟ್ಟವ್ರೆ, ಹಿಂದಿಯವ್ರನ್ನ ಬೇರೆ ಬೇರೆ ಭಾಷೆಯವ್ರನ್ನ.
ಹ್ಮ್ ಹ್ಮ್
ಬಟ್ ಆಟೋದಲ್ಲಿ ನಾವಂತೂ ಬಿಟ್ಟಿಲ್ಲ ಮೇಡಮ್. ಅದು ನಮ್ಮ
ಹ್ಮ್
ಬಂದವರೇನಾ ಅಣ್ಣ?
ನಾಯಕರುಗಳು ಬಿಟ್ಟಿಲ್ಲ.
ಹ್ಮ್.
ಅವರು 10% ಇದಾರೆ ಮೇಡಮ್.
ಲಾಸ್ಟ್ ಟೈಮು
ಯಾಕೆ ಬಂದಿಲ್ಲ ಅಂತೀರಾ ಗೊತ್ತಾ ನಿಮ್ಗೆ?
ವೈಟ್ ಫೀಲ್ಡ್ ಹೋಗಿ ಗೊತ್ತಾಗುತ್ತೆ.
ಬಂದಿದ್ರು, ಮತ್ತೆ ಈಗ ಓಡಿಸಿದ್ರಲ್ಲ ಲಾಸ್ಟ್ ಟೈಮು.
ಮತ್ತೆ ಬಂದವರಲ್ಲ
ಮತ್ತೆ ವಾಪಸ್ ಬಂದವ್ರೆ.
ಅದಕ್ಕೆ ಬಂದವರಲ್ಲ ಇವ್ರು ಕರ್ಸವ್ರೆ
ಯಾರು?
ಯಾರು?
ಕೆಲವೊಬ್ರು ಬಂದವ್ರೆ,
ಕಂಪನಿಯವರು.
ಕಂಪನಿಯವರಲ್ಲನಾ?
ಓಹೋ,
ಅಟ್ಯಾಚ್ ಮಾಡಿಸ್ಕೊಳ್ಳೋದು ಅವ್ರೇ ಅಲ್ವಣ.
ಅಲ್ಲಣ್ಣ, ಕೆಲವೊಂದು ನಮ್ ನಾಯಕರುಗಳೇ ಅವ್ರ ಬೆನ್ನೆಲುಬಾಗಿ ನಿಂತವ್ರಲ್ಲಣ್ಣ.
ಕುಮ್ಮಕ್ಕು ಬೆನ್ನೆಲುಬಾಗಿ ನಿಂತವ್ರೆ.
ಅವ್ರಿಗೆ ಹೇಳಿದ್ ಕಿತ್ತೋದ್ ನಾಯಕರು ಅಂದ್ಬಿಟ್ಟು.
ಕೆಲವೊಂದು ಸಂಘಟನೆಯಲ್ಲಿ ಹಿಂದಿಯವ್ರು ತುಂಬಿಕೊಂಡವ್ರೆ.
ಅಲ್ಲಣ್ಣ, ಅವತ್ತಿನ
ಅವ್ರ ಕನ್ನಡ ಒಂದು ಪದ ಬರಲ್ಲ ಮೇಡಮ್.
ಹೌದು. ಹ್ಮ್
ಆ ಪ್ರೂಫ್ ನನ್ನ ಹತ್ರ ಐತೆ, ಆದ್ರೆ
ದಿನ ಆ ಫೀಲ್ಡ್ ಅಲ್ಲಿ
ಹ್ಮ್ ಹ್ಮ್
ಇವಾಗ ತೋರಿಸ್ಬಾರ್ದು ಅದನ್ನ.
ಅಲ್ಲಣ್ಣ, ಅವತ್ತಿನ ದಿನ ಆ ಫೀಲ್ಡ್ ಅಲ್ಲಿ 600 ಗಾಡಿ ಇತ್ತಲ್ಲ, ಅದೇನೋ ಸಕ್ಸಸ್ ಆಗಿದ್ರೆ ತಿಂಗಳಿಗೆ 10 ಲಕ್ಷ ಜಾಬಲ್ಲಿ ಹಾಕೊಂಡು ಕುತ್ಕೊಂಡಿರ್ತಾ ಇದ್ದ. ಮಿಸ್ ಆಯ್ತು, ನಮ್ಮಿಂದ ಮಿಸ್ ಆಯ್ತು.
ಹ್ಮ್ ಹ್ಮ್
ಅವ್ರ ಸಂಘಟನೆಯಲ್ಲಿ ID ಕಾರ್ಡ್ಗಳನ್ನ ಮಾಡ್ಕೊಟ್ಟಿದ್ದಾರೆ, ದಾಖಲೆಗಳು ಐತೆ ನಮ್ಮಲ್ಲಿ.
ಹ್ಮ್ ಹ್ಮ್
ಇದಾವೆ, ಟೈಮ್ ಬಂದಾಗ ಕೊಡ್ತೀವಿ,
ನಮ್ಮ ಕೆಲವೊಂದು ನಾಯಕರುಗಳಿಗೆ ದುಡ್ಡಿನ ಆಸೆ ಐತೆ ಮೇಡಮ್, ಅದರಿಂದಾನೇ ಅವರು
ಎಲ್ಲ ಮೇಡಮ್ ಕಲಿಯುಗ ಹೆಂಗಾಗೋಯ್ತು ಅಂದ್ರೆ ದುಡ್ಡು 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 ದುಡ್ಡು, ನಮ್ಮ ನೆಲ ಜಲ ಭಾಷೆ ಎಲ್ಲ ಮಾರಾಕ್ಬಿಟ್ರು, ಇನ್ನೇನು ಇಲ್ಲ.
ಅವ್ರ ಸಂಘಟನೆಲ್ಲ ID card ಮಾಡ್ಕೊಳ್ಳೋದು, ಗಾಡಿಗಳು ಸ್ಟಿಕ್ಕರ್ ಹಾಕ್ಬಿಡೋದು.
ಹ್ಮ್
ಅವರು ಕನ್ನಡ ಅಭಿಮಾನಿ ಹೆಂಗಿರುತ್ತಂದ್ರೆ
ಗೊತ್ತಾಗೋದಿಲ್ಲ ಮೇಡಮ್.
ಹ್ಮ್
ನಾವು ಅಷ್ಟು ಇರಲ್ಲ.
ನಾನು ಇಲ್ಲಿ ಆಟೋ ಕನ್ನಡಿಗ ಅಂತ ನಾನು ಹೇಳ್ಕೊಂಡು ತಿರ್ಗಾಡ್ತಾ ಇದ್ದೀನಿ.
ಹ್ಮ್
ಆಟೋ ಕನ್ನಡಿಗ ಅಂತ ಹೇಳ್ಕೊಂತ ನಾನು ತಿರ್ಗಾಡ್ತಾ ಇದ್ದೀನಿ. ಅವ್ರನ್ನ ನೋಡಿದ್ರೆ ಅವ್ರ ಕನ್ನಡಿಗರು, ಅವ್ರ ಮುಂದೆ ನಾನು ನಾಲಾಯಕ್ ನನ್ನ ಮಗ.
ಹ್ಮ್
ಇಲ್ಲಿ ಕರ್ನಾಟಕದ ಫ್ಲಾಗು ಏನಂತ ಅವ್ನ್ ನೋಡಕ್ ಪಕ್ಕ ಕನ್ನಡಿಗ, ಅವನಿಗೆ ಕನ್ನಡ ಬರುತ್ತೆ. ಅಣ್ಣ ಇಲ್ಲಿಗೆ ಹೋಗ್ಬೇಕು, ಗೊತ್ತಿಲ್ಲ, ಮಾಲೂಮ್ ನೀ ಕಿದರ್ ಜನ. ಇದನ್ನ ಇಲ್ಲ ಇಂದಿರಾನಗರ್ ಸ್ಟೇಷನ್ ಅಲ್ಲೇ ಹಿಡಿದು ಲೈವ್ ಮಾಡಿದ್ರು ನಮ್ಮ ಅವರು ಬಸವರಾಜ್ ಅವರಲ್ಲ, ಬಸವಣ್ಣ ಅವರು.
ಹ್ಮ್ ಹ್ಮ್ ಹ್ಮ್
ನಾನು ಅದನ್ನ ನೋಡ್ಬಿಟ್ಟು ನನಗೆ ಹೆಂಗ ಅನಿಸ್ತಂದ್ರೆ, ಅವನೇ ಪಕ್ಕ ಕನ್ನಡಿಗ ಕಣಯ್ಯ, ನಾನ್ ಕನ್ನಡಿಗ
ನಾನಲ್ಲ. ಅಲಂಕಾರ ಅಷ್ಟೊಂದು ಮಾಡ್ಕೊಂಡ್ಬಿಟ್ಟಿದ್ದ ಕನ್ನಡಿಗರ ತರ. ಸೊ ಈಗ ನಮ್ಮ ಸಚಿವರು ಖಂಡಿತ ನಿಮಗೆ ಪ್ರಾಮಿಸ್ ಮಾಡಿರೋ ತರ ಮಾಡೇ ಮಾಡ್ತಾರೆ. ಕಾರಣಾಂತರಗಳಿಂದ ಲೇಟ್ ಆಗ್ತಾ ಇರ್ಬೋದು, ಬಟ್ ನೀವು ದಯಾಮರಣದ ತನಕ ಹೋಗುವಂತಹ ಶೋಚನೀಯ ಸ್ಥಿತಿ ಬರಬಾರ್ದು, ಅದೇ ನಮ್ಮ ಕೋರಿಕೆ. ನಮ್ಮೆಲ್ಲ ಶಂಕರ್ನಾಗ್ ಟೈಮ್ಸ್ ಇಂದಾನು ನಮ್ಗೆಲ್ಲರಿಗೂ ಆಟೋ ಡ್ರೈವರ್ಸ್ ಅಂದ್ರೆ ಬಹಳನೇ ಇಷ್ಟ. ನಿಮ್ಮ ಜೀವನ ಖಂಡಿತ ಸುಧಾರಿಸೇ ಸುಧಾರಿಸುತ್ತೆ. ಆಮೇಲೆ ಈಗ ನಾವು ಗ್ರಾಹಕರು ಇವಾಗ ಅವರ ಬವಣೆಗಳು ಗೊತ್ತಾ, ಅವ್ರು ಏನ್ ಕಷ್ಟ ಪಡ್ತಾರೆ ಅಂತ ಗೊತ್ತಾ, ಎಷ್ಟೆಷ್ಟು ಕಂಪನಿಗಳು ಎಷ್ಟೆಷ್ಟು ಹೊರ ಕನ್ನಡಯೇತರರ ಇದರಿಂದ ತೊಂದರೆಯಿಂದ ಅವರು ಬವಣೆ ಅನುಭವಿಸ್ತಾ ಇದ್ದಾರೆ. ಮನೆಗೆ 100 ರೂಪಾಯಿ ತಗೊಂಡು ಹೋಗೋದು ಇದೆ, 500 ರೂಪಾಯಿ ತಗೊಂಡು ಹೋಗೋದು ಇದೆ. ಸೊ ಮುಂದಿನ ಸಲದಿಂದ ಅವ್ರು 10 ರೂಪಾಯಿ ಜಾಸ್ತಿ ಕೊಡಿ, 50 ರೂಪಾಯಿ ಜಾಸ್ತಿ ಕೊಡಿ ಅಂದ್ರೆ ಮಕ್ಕ ಮೂತಿ ನೋಡ್ಬೇಡಿ. ಯಾಕೆಂದ್ರೆ ಒಂದು ಪಿಜ್ಜಾನ 500 ರೂಪಾಯಿ ಅಲ್ಲ, 1000 ರೂಪಾಯಿ ಆದ್ರೂ ತಿಂತೀರಾ. ಒಂದ್ಸಲ ಬರ್ಗರ್ನ 300 ಅಲ್ಲ 500ಕ್ಕಾದ್ರೂ ತಿಂತೀರಾ.
ಮೇಡಮ್.
ನಮ್ಮ ಆಟೋ ಹುಡುಗರು 50 ರೂಪಾಯಿ 100 ರೂಪಾಯಿ ಕೊಡಿ ಕೊಡಿ ಅಂತಂದ್ರೆ why not?
ನಾನು ಏನ್ ಹೇಳ್ತೀನಿ ಗೊತ್ತಾ, ಕೇಳಿ ಕೇಳ್ ಪಡೀರಿ. 10 20 ಹಬ್ಬಬ್ಬ ಅಂದ್ರೆ 10 20. ಇವಾಗ 120 ರೂಪಾಯಿ ಆಗೋ ಜಾಗದಲ್ಲಿ ನಾನು 150 ರೂಪಾಯಿ ಒಂದೊಂದ್ಸರಿ ಹೇಳಿದ್ದೀನಿ. ನಾನು ಸಾಚ ಅಂತ ನಾನು ಹೇಳ್ತಾ ಇಲ್ಲ. 150 ರೂಪಾಯಿ ಕೇಳಿದಾಗ ಪ್ಯಾಸೆಂಜರ್ ಖುಷಿಯಿಂದ 200 ರೂಪಾಯಿ ಕೊಟ್ಟಿದ್ದು ಇದೆ.
ಕರೆಕ್ಟ್.
ನಾನಿಲ್ಲ ಅಂತ ಇಲ್ಲ. ಆ 120 ರೂಪಾಯಿ ಜಾಗಕ್ಕೆ 400 500 ಕೇಳ್ತಾರಲ್ವಾ, ಅಂತವ್ರ ಗಾಡಿ ನೀವು ಹತ್ತಕ್ ಹೋಗ್ಬೇಡಿ.
ಸಾವಿರ ಜನ ಸಾವಿರ ಮಾತಾಡ್ಲಿ, ಅದ್ ಎಷ್ಟೇ ಜನ ಬರ್ಲಿ ಎಷ್ಟೇ ಜನ ಬಿಡ್ಲಿ, ನಮ್ ಮಂಡ್ಯ ಬಾಯ್ಸ್ ಅವರೇ ಬೆಂಗಳೂರಲ್ಲಿ, ನಮ್ ಚಾಮರಾಜನಗರ ಬಾಯ್ಸ್ ಅವರೇ ಬೆಂಗಳೂರಲ್ಲಿ, ನಮ್ ಉತ್ತರ ಕರ್ನಾಟಕದ ಬಾಯ್ಸ್ ಅವರೇ ಬೆಂಗಳೂರಲ್ಲಿ. ಯಾವುದೇ ಕಾರಣಕ್ಕೂ ಬೇರೆ ಬೇರೆ ಭಾಷೆಯವ್ರಿಗೆ ಬೇರೆ ಬೇರೆಯವ್ರನ್ನ ಮಿತಿ ಮೀರಿ ಆಟೋ ಫೀಲ್ಡ್ ಅಲ್ಲಾಗ್ಲಿ ಡ್ರೈವಿಂಗ್ ಫೀಲ್ಡ್ ಅಲ್ಲಾಗ್ಲಿ ಬಿಟ್ಕೊಳ್ಳಕ್ಕೆ ನಮ್ಮ ಕರ್ನಾಟಕದ ಹುಡುಗರಾಗಿ ನಾವಂತೂ ಬಿಡೋ ಮಾತೇ ಇಲ್ಲ.
Super, thank you very much boys. Okay, ಗೊತ್ತಾಯ್ತಲ್ಲ ಅನಿತಾ ಏನ್ ಸಮಾಚಾರ ಕಾರ್ಯಕ್ರಮ ಮುಗಿಸುವಂತಹ ಟೈಮ್ ಬಂದಿದೆ. ಆಮೇಲೆ ಸಚಿವರು ಆಗ್ಲಿ ಕರ್ನಾಟಕ ಸರ್ಕಾರ ಆಗ್ಲಿ ಅವರ ವಿನಂತಿ ಅವರಲ್ಲಿ ಏನು ಅಂತಂದ್ರೆ, ನಮ್ಮ ಹುಡುಗರು ಏನ್ ಕೇಳ್ತಾರೋ ಅದನ್ನ ಆದಷ್ಟು ಬೇಗ ನಮ್ಮ ಜೊತೆ ಸಹಕರಿಸಿ ಅವ್ರಿಗೆ ಏನ್ ಬೇಕೋ ಆ ಅನುಕೂಲ ಮಾಡಿಕೊಡಿ ಅನ್ನೋದೇ ನಮ್ಮ request. Thank you so much.
ಕೇಳ್ಕೊಂತೀವಿ.